ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ಪ್ರಕೃತಿಗೆ ವಿರುದ್ಧವಾಗಿ ನಡೆದುಕೊಂಡರೆ ಆಪತ್ತು ಖಚಿತ. ನವರಾತ್ರ ನಮಸ್ಯ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳವರ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಗೆಲುವು ಬಂದಾಗ ಎಲ್ಲವೂ ನಾನು ನನ್ನಿಂದ ಎನ್ನುವ ಮನುಷ್ಯ ಸೋತಾಗ ಹಣೆ ಬರಹ, ವಿಧಿಲಿಖಿತ ಎಂಬ ಶಬ್ದ ಬಳಸುತ್ತಾನೆ. ಆದರೆ ನಿಜವಾಗಿಯೂ ಗೆಲುವು ಮತ್ತು ಸೋಲು ಎಲ್ಲವೂ ಭಗವಂತನ ಇಚ್ಛೆ. ಗೆದ್ದಾಗಲೂ ಅವನನ್ನೇ ಸ್ಮರಿಸಬೇಕು, ಇನ್ನು ಸೋತಾಗ ಹೇಗೂ ಭಗವಂತನ ನೆನಪು ಮಾಡಲೇಬೇಕು ಎಂದು ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಹೇಳಿದರು. ಸಾಗರ ಅಗ್ರದಲ್ಲಿರುವ ಶ್ರೀ ರಾಘವೇಶ್ವರ ಭವನದ ಶ್ರೀಮನ್ ನಗರ ವೇದಿಕೆಯಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ 9ನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ನುಡಿದರು. ಪ್ರಸ್ತುತ ಆಧುನಿಕ ಜಗತ್ತಿನಲ್ಲಿ ರಕ್ಕಸರ ಮನಸ್ಥಿತಿ ಎಲ್ಲ ಕಡೆಯೂ ವ್ಯಾಪಿಸುತ್ತಿದೆ. ಹೇಳಿ ಕೇಳಿ ಅವರು ನಿಶಾಚರಿಗಳು. ನಾವುಗಳು ಅದೇ ದಾರಿ ಹಿಡಿಯುತ್ತಿರುವುದು ವಿಪರ್ಯಾಸ. ಪ್ರಕೃತಿಯೇ ಹಗಲು ಮತ್ತು ರಾತ್ರಿಯ ವ್ಯವಸ್ಥೆ ಮಾಡಿದೆ. ರಾತ್ರಿ ಎಂದರೆ ಅದು ವಿಶ್ರಾಂತಿಯ, ನಿದ್ದೆಯ ಹೊತ್ತು. ಆದರೆ ಪ್ರಕೃತಿಗೆ ವಿರುದ್ಧವಾಗಿ ರಾತ್ರಿ ಎಚ್ಚರವಿದ್ದು ಹಗಲು ಮಲಗುವ ಅನಿವಾರ್ಯವಲ್ಲದ ಸ್ಥಿತಿಯನ್ನು ನಾವು ತಂದುಕೊಳ್ಳುತ್ತಿದ್ದೇವೆ ಎಂದ ಅವರು ಸಹಜತೆಗೆ ಪ್ರಾಮುಖ್ಯತೆ ನೀಡಬೇಕು ಎಂದು ಕರೆ ನೀಡಿದರು. ಮರೆಯಬೇಕಾಗಿರುವುದನ್ನು ಮರೆಸುವುದು ಹಾಗೂ ಮರೆಯಬಾರದನ್ನು ಮೆರೆಸುವುದು ದೇವಿಯ ಕೈಯಲ್ಲಿದೆ. ನಿತ್ಯ ದೇವಿಯ ಆಶೀರ್ವಾದ ಇದ್ದರೆ ಪ್ರಕೃತಿಯಲ್ಲಿಯ ಸಹಜ ಬದುಕು ನಮ್ಮದಾಗಲಿದೆ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯೆ ಭಾರತಿ ಶೆಟ್ಟಿ, ಉಚ್ಚ ನ್ಯಾಯಾಲಯದ ನ್ಯಾಯವಾದಿ ಶಂಭು ಶರ್ಮಾ ಕಬ್ಬಿನಹಿತ್ಲು, ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ಆಯುಕ್ತ HK Nagappa, MDF ಅಧ್ಯಕ್ಷ BR Jayant, ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ, ಆಪ್ಕೋಸ್ ಅಧ್ಯಕ್ಷ ಇಂದುಧರ್ ಗೌಡ, ವೃತ್ತ ನಿರೀಕ್ಷಕ ಪುಲ್ಲಯ್ಯ ರಾಥೋಡ್ ಶ್ರೀಗಳವರಿಂದ ಆಶೀರ್ವಾದ ಪಡೆದರು. ಇದಕ್ಕೂ ಮುನ್ನ ನವರಾತ್ರಿ ನಮಸ್ತೆ ಸಮಿತಿಯಿಂದ ಕೊಡಮಾಡಿದ ಸಮಾಜ ಗೌರವವನ್ನು ಸಾರಸ್ವತ ಸಮಾಜ, ಮಾಧ್ವ ಸಮಾಜ, ಸ್ಮಾರ್ತ ಸಮಾಜ, ಸವಿತಾ ಸಮಾಜ, ಬೋವಿ ಸಮಾಜದ ಪರವಾಗಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಬಸ್ರೂರ್, ವೆಂಕಟೇಶ್ ಕಟ್ಟಿ, ವಿನಾಯಕ್ ಜೋಶಿ, ರಂಜಿತ್ ಕುಮಾರ್, ವೆಂಕಟೇಶ್ ಮತ್ತು ಪೌರ ಕಾರ್ಮಿಕರ ಪರವಾಗಿ ಸಂಘದ ಅಧ್ಯಕ್ಷ ನಾಗರಾಜ್ ಅವರು ಗೌರವ ಸ್ವೀಕರಿಸಿದರು. ಮಾತೃತ್ವಂ ಅಧ್ಯಕ್ಷೆ ಈಶ್ವರಿ ಬೇರ್ಕೊಡವು, ಹರೆಕೆರೆ ನಾರಾಯಣ ಭಟ್, BK Lakshminarayana Kaulkai, Madhu Shirumane, Gurudombe, Jayanth Kandika, Satish Bhat, Sitaram Bhat, Subrahmanya Siri, MG Ramachandra, Ramesh Hegde Gundumane, Srinatha Saranga ಹಾಗೂ ನವರಾತ್ರ ನಮಸ್ಯಾ ಸಮಿತಿಯ ಪ್ರಮುಖ ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ನಿಶುಂಭ ಉಪಾಸನೆ, ಅಂಬಿಕಾ ದುರ್ಗಾ ಹವನ, ಚಂಡಿಕಾ ಹವನ, ಶ್ರೀ ಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ, ಭಜನೆ, ಲಲಿತಾ ಸ್ತೋತ್ರ ನಡೆಯಿತು. ಸಂಜೆ ದುರ್ಗಾ ದೀಪ ನಮಸ್ಕಾರ, ರಾಜರಾಜೇಶ್ವರಿ ಪೂಜೆ ಮತ್ತು ಚಂಡಿಕಾ ಪಾರಾಯಣ ನೆರವೇರಿತು. ಲಲಿತೋಪಾಖ್ಯಾನ ಪ್ರವಚನದ ಕಥೆಗೆ ಪೂರಕ ಚಿತ್ರ ರಚನೆ ಮಾಡಿದ ಚಿತ್ರಕಲಾವಿದೆ ಶ್ರೀಲಕ್ಷ್ಮಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಗೆದ್ದಾಗಲೆಲ್ಲ ನಾನು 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 ಅಂತ ಇರ್ತೇವೆ, ಬಿದ್ದಾಗ ಗ್ರಹಚಾರ, ದುರದೃಷ್ಟ ಅಲ್ವಾ? ಆವಾಗ ನಾನು ಅಂತ ಹೇಳ್ತೇವ? ಹಾಗೆ ಹೇಳುದಿಲ್ಲ.
ಬೇಕಾದ್ರೆ ಬೇರೆ ಬೇರೆ ಭಾಷೆಗಳ ಶಬ್ದಗಳನ್ನು ಪ್ರಯೋಗ ಮಾಡ್ಬೋದು ಇದೇ ವಿಷಯಕ್ಕೆ. ಆದರೆ ತಪ್ಪಿಯೂ ನಾನು ಅಂತ ಹೇಳೋದಿಲ್ಲ ಅಂತ. ಏನು ಮಾಡೋದು? ಹಣೆ ಬರಹ, ವಿಧಿ, ಕರ್ಮ, ಇಂಥದ್ದೆಲ್ಲ ಮಾತುಗಳು ಬಂದುವಂತೆ ಭಂಡನ ಬಾಯಿಯಿಂದ ಎಷ್ಟೋ ಬಹುಕಾಲದ ಬಳಿಕ ವಿಧಿ, ಹಣೆ ಬರಹ ಅಂತ ಆ ಶಬ್ದಗಳೆಲ್ಲ ಬಂದ್ವು ಅಂತ. ಈಗ ರಾತ್ರಿ ಹೊತ್ತಿನಲ್ಲಿ, ಹಗಲು ಹೊತ್ತಿನಲ್ಲಿ ಬರೋದೇ ಇಲ್ಲ, ನಿದ್ದೆ ಬರ್ತದೆ ಹಗಲು ಹೊತ್ತಿನಲ್ಲಿ. ಇಡೀ ರಾತ್ರಿ ಎಚ್ಚರವಾಗಿರ್ತಾರೆ, ಬೆಳಗಿನ ಜಾವದವರೆಗೆ ಎಚ್ಚರವಾಗಿರ್ತಾರೆ. ಅದು ಬೆಳಗಾಗೋದೇ ಇಲ್ಲ. ಆಮೇಲೆ ಬೆಳಗಾಗೋದು ಮಧ್ಯಾಹ್ನ, ಸೂರ್ಯ ನಡುನೆತ್ತಿಗೆ ಬಂದು ಮುಖಕ್ಕೆ ಏನು ಬಿಸಿ ನೀರನ್ನು ಎರಚಿದ ಮೇಲೆ ಏಳೋದು ಅಂತ ಪರಿಸ್ಥಿತಿ ಅಂತ ಹಾಗಿರ್ತಾರೆ. ವ್ಯತ್ಯಸ್ತವಾಗಿರ್ತಕ್ಕಂಥ ದಿನಚರ್ಯೆ. ಕೆಲವರು ಕೆಲಸಗಳು ಕೂಡ ಹಾಗಿರ್ತವೆ ಪಾಪ, ರಾತ್ರಿ ಇಡೀ ಕೆಲಸ, ಹಗಲು ನಿದ್ದೆ ಮಾಡಬೇಕು ಅವರು. ಸಂದರ್ಭ ಪರಿಸ್ಥಿತಿ ಆಗಿರ್ತದೆ, ಅದು ಉಂಟು. ಅಂದರೆ ಆ ವ್ಯವಸ್ಥೆ ಸರಿಯಲ್ಲ ಅಂತ. ನಿದ್ದೆಗಾಗಿ ಪ್ರಕೃತಿ ಯಾವುದನ್ನು ಇಟ್ಟಿದೆಯೋ ಆ ಸಮಯದಲ್ಲಿ ನಿದ್ದೆ ಮಾಡಬೇಕು. ಕತ್ತಲು ಕವಿಯೋದು ಯಾಕೆ? ಮಲ್ಕು ಅಂತ ಪ್ರಕೃತಿ ಹೇಳ್ತಾ ಇರೋದು, ಮಲ್ಕೋಬೇಕು ಆ ಸಮಯದಲ್ಲಿ. ಬೆಳಕಾಗೋದು ಯಾಕೆ? ಕೆಲಸ ಮಾಡು ಅಂತ. ಆ ಸಮಯದಲ್ಲಿ ಮಲ್ಕೊಳ್ಳೋದಲ್ಲ, ಕೆಲಸ ಮಾಡಬೇಕು, ಕಾರ್ಯಪ್ರವೃತ್ತರಾಗಬೇಕು. ಹಾಗಾಗಿ ಹಾಗಾಗದೇ ಇದ್ದರೆ ನಿಧಾನಕ್ಕೆ ನಾವು ಕೂಡ ನಿಶಾಚರರಾಗ್ತಾ ಹೋಗ್ತೇವೆ. ಆ ಗುಣಗಳು ಬೆಳೀತಾ ಹೋಗ್ಬೋದು ನಮಗೆ, ಆ ಸ್ವಭಾವಗಳು ಬೆಳೀತಾ ಹೋಗ್ಬೋದು. ರಾತ್ರಿಯ ಸ್ವಭಾವಗಳು, ಪದ್ಧತಿ ತುಂಬ ಒಳ್ಳೆ ಪದ್ಧತಿ ಅಲ್ಲ ಅದು, ರಾತ್ರಿ ಎಚ್ಚರ ಇರ್ತಕ್ಕಂಥ ಪದ್ಧತಿಗಳು. ಹಾಗಾಗಿ ಒಂದು ಯಾಮ ಕಳೆಯೋರೊಳಗೆ, ಸೂರ್ಯಾಸ್ತ ಆಗಿ ಒಂದು ಯಾಮ ಕಳೆಯೋರೊಳಗಡೆ ಮಲಗ್ಬಿಡ್ಬೇಕು. ಒಂದು ಯಾಮ ಬಾಕಿ ಇದ್ದಾಗ ಏಳ್ಬೇಕು, ಸೂರ್ಯೋದಯಕ್ಕೆ ಒಂದು ಯಾಮ ಬಾಕಿ ಇದ್ದಾಗ ಏಳ್ಬೇಕು, ಬ್ರಾಹ್ಮಿ ಮುಹೂರ್ತ ಬಂದಾಗ ಏಳ್ಬೇಕು. ಅದು ತುಂಬ ಒಳ್ಳೆ ಕ್ರಮ, ಒಳ್ಳೆ ಪದ್ಧತಿ. ಮರಿಬೇಕಾದ್ದು ಮರಿಬೇಕು, ಮೆರಿಬೇಕಾದ್ದು ಮೆರಿಬೇಕು, ಎರಡೂ ಆಗಬೇಕು ಅಂದರೆ ತಿರಸ್ಕರಣಿ ದೇವಿಯ ಆಶೀರ್ವಾದ ಬೇಕು. ಮತ್ತು ನಿತ್ಯಾದೇವಿಯ ಆಶೀರ್ವಾದ ಇಲ್ಲದೆ ಪ್ರತಿನಿತ್ಯದ ಬದುಕೇ ಇಲ್ಲ. ನಾವಿರೋದೇ ಅವರ ಮಡಿಲಲ್ಲಿ. ದಿನ ಒಬ್ಬೊಬ್ಬರು, ಪ್ರತಿನಿತ್ಯ ಒಬ್ಬೊಬ್ಬರು, ಪ್ರತಿಪದೆಯಿಂದ ಹುಣ್ಣಿಮೆಯವರೆಗೆ ನಿತ್ಯ ಒಬ್ಬೊಬ್ಬರು ಅವರೇ ನಡೆಸೋರು ನಮ್ಮ ಈ ಜೀವನವನ್ನು. ಅವ್ರ ಕೃಪೆ ಇಲ್ಲದೆ ಹೇಗಪ್ಪ ಬದುಕು ಅಂದರೆ ಅದು ಊಹೆ ಮಾಡೋದು ಕೂಡ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಇದೆಲ್ಲವನ್ನು ಕೂಡ ಭಾವಿಸ್ತಾ ಆ ದೇವಿಯನ್ನು ಸ್ಮರಿಸಿ ವಂದಿಸಿ.
ತುಳಸಿ ಮಧ್ಯದಿ ಇರುವ ಕೃಷ್ಣನ.